ಬಂದ್ರಿ? ಯಾಕ್ರಿ?
ಯಾಕಿಲ್ಲ
ಯಾಕ್ರಿ ಏನಾತ್ರಿ? ಸಪ್ಪಗದಿರಲ್ರಿ?
ಯಾಕಿಲ್ಲ ಬಿಡ, ಒಂದು ಕೆಲಸ ಆಗತ್ತಿಲ್ಲ, ಒಂದು ಏನು ಆಗತ್ತಿಲ್ಲ, ಹಿಂಗೆ ಯಾಕೆ ಆಗತ್ತಿತ್ತು ಏನು?
ರೀ ಆಕಿ ಹಿಂದಿನ ಓಣ್ಯಾಗ ಅದಾಳಲ್ರಿ ಜಯಶ್ರೀ, ಬಂದಿದ್ಲರಿ ಮನಿಗ್ ಬೆಳಿಗ್ಗೆ. ಆ, ಬಂದು ಮತ್ತ ಸಾಲ ಕೊಡ್ರಿ ಬಾ, ಇಸ್ಕೊಂಡ್ ಸಾಲ ನೀವ್ ಕೊಡಂಗ ಇಲ್ಲಲ್ಲ ಅಂತ ಹೇಳಿ ಬಂದು ಬಾಯಿ ಸಿಕ್ಕಂಗ್ ಬೈದ್ ಹೋದ್ಲರಿ ಆಕಿ.
ನಮ್ದು ಎಲ್ಲಿ ಬೇಕಾದ್ರೆ ಸಾಲ ಹೋಗ, ಹಿಂಗೆ ಯಾಕಾತು ಏನು? ಜಯಶ್ರೀ ಯಾರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಮತ್ತು ಅಲ್ಲಿ ಅಲ್ಲಿ ಇಸ್ಕೊಂತಿದ್ ನಾನು ಭಾಳ ಸಾಲ ಐತಿ.
ಸಾಲ ಮಾಡೀವಿ ಅಂತೇಳಿ ಹಂಗ ಕುಂದ್ರಕಾಕತೇನ್ರಿ? ಹೆಂಗಾರ ಮಾಡಿ ಮತ್ತ ಅವ್ರ ಸಾಲ ಕೊಡಬೇಕ್ರಿ ಹೊಳ್ಳಿ.
ಹೌದು, ಮತ್ತೆ ಮಾಡಿದ ಸಾಲ ನಾವು ಕೊಡಬೇಕ. ಆದ್ರೆ ಒಂದ್ ಕಡೆ ಯಾರ ಕಡೆ ಇದ್ರೆ ನಾವು ಲಘು ಲಘು ಕೊಟ್ಟ ಮುಟ್ಟಿಸ್ಬೋದು. ನಮ್ ಸಾಲ ಹಂಗಿಲ್ಲ, ನಮ್ದು ಮೈತುಂಬ ಸಾಲ ಬಿಟ್ಟೈತಿ. ಈಗ ಯಾರಿಗ್ ಹೇಳ್ಬೇಕ, ಏನ್ ಮಾಡ್ಬೇಕ? ನನಗಂತೂ ಒಂದು ಜೀವನಾನ ಅರ್ಥ ಆಗೋಲ್ದು ನನಗ.
ಅಲ್ರಿ, ಸಾಲ ಮಾಡೀವಿ ಅಂತ ಹೇಳಿ ಚಿಂತಿ ಮಾಡಿದ್ರ ಸಾಲ ಮುಡ್ತತೇನ್ರಿ? ದುಡ್ದು ಹೆಂಗಾರ ಮುಟ್ಟಿಸ್ಬೇಕ್ರಿ ಮತ್ತ ಅವ್ರ ಸಾಲನ.
ಮುಟ್ಟಿಸ್ಬೇಕ್ ಕರೆ, ನೀ ಹೇಳೋದು ಬರೋಬ್ಬರ ಐತಿ. ಸಾಲ ಸೋದ್ಮ್ಯಾಗ ನಾವು ಸಾಲ ಹರಿಬೇಕ್ ಕರೆ. ಆದ್ರ ನಾವ್ ಇಬ್ಬರ ಇದ್ದಾಗ ನಮ್ ಜೀವನ ಎಷ್ಟ್ ಚಂದ ಇತ್ತ. ನಮ್ಮನ್ನ ಮುಟ್ಟಿದ್ರೆ ಬಂಗಾರಕ್ಕಿತ್ತ, ನಮಗ ತಿನ್ನಾಕ ಉಣ್ಣಾಕ ಏನು ಕಡಿಮೆ ಇದ್ದಿದ್ದಿಲ್ಲ, ಒಂದ್ ಕಡೆ ಒಂದು ಸಾಲ ಇದ್ದಿದ್ದಿಲ್ಲ. ನಮ್ ಜೀವನ ಎಷ್ಟ್ ಚಂದ ಆಗತ್ತಿತ್ತು. ಈ ನಮ್ಮ ಮಗಳು ನಮ್ಮ ಮನ್ಯಾಗ ಹುಟ್ಟಿದ್ಲೆ ಹುಟ್ಟಿದ್ಲೆ ಮೈ ತುಂಬಾ ಸಾಲ, ಒಂದ್ ಕೆಲ್ಸ ಆಗೋಲ್ವು, ಒಂದ್ ಏನ್ ಆಗೋಲ್ವು. ಎಲ್ಲ ಹೇಳಿಕೆ
ಮಗಳ ಶಾಲೆಗ್ ಹೋಗ್ಯಾಳ್ರಿ. ಅಲ್ರಿ, ನಮ್ ಟೈಮ್ ಸುಮಾರ್ ಇದ್ದಾಗ ಮಗಳಿಗ್ ಯಾಕ್ ಬೈಯಾಕತ್ತೀರಿ ನೀವು? ಆಕಿ ಹುಟ್ಟಿದ್ಮ್ಯಾಲ ನಮ್ಗ್ ಹಿಂಗ ಆಕತೈತಿ ಅಂತ ಹೇಳಿ. ಹಂಗೇನಿಲ್ರಿ, ಮನ್ಷ್ಯ ಅಂದ್ಮೇಲೆ ಒಳ್ಳೇದು ಬರ್ತೈತಿ, ಕೆಟ್ಟದು ಬರ್ತೈತಿ. ಎರಡನ್ನೂ ನಾವು ಅನ್ಸರ್ಸ್ಕೊಂಡು ಹೋಗ್ಬೇಕ್ರಿ.
ನೀ ಏನೇ ಮೊದಲ್ ನಮ್ ಜೀವನ ಬಾಳ್ ಚಲೋ ಐತೆ. ನಮ್ಮ ಮಗಳು ಹುಟ್ಟಿದ್ಲ ಹುಟ್ಟಿದ್ಲ ಈ ಮನ್ಯಾಗ ಕಷ್ಟದ ಮ್ಯಾಗ ಕಷ್ಟ, ಕಷ್ಟದ ಮ್ಯಾಗ ಕಷ್ಟ, ಕಷ್ಟದ ಮ್ಯಾಗ ಕಷ್ಟ. ಏನೇ ಸಹಿಸ್ಕೊಂಡ್ ಹೋಗ್ಬೇಕ? ಇನ್ನು ಎಷ್ಟ್ ಸಹಿಸ್ಕೋಬೇಕು ನಾವು? ನಾವು ಸಹಿಸ್ಕೊಳಕತ್ತಿ ಈಗ ಹನ್ನೆರಡು ವರ್ಷ ಆತ, ಹನ್ನೆರಡು ವರ್ಷ ಇನ್ನೂ ಸಹಿಸ್ಕೋಬೇಕ? ನಮಗ್ ಸಾಲ ಕೊಟ್ರಲ್ಲ ವಾಪಸ್ ಕೇಳ್ತಾರ ಸಾಲ ನಮಗ.
ರೀ, ಸಾಲ ಕೊಡೋಣಂತ್ ಬಿಡ್ರಿ. ಇದ ಮಾತ ನೀವು ಮಗಳಿದ್ದಾಗ ಅನ್ಬ್ಯಾಡ್ರಿ, ಆಕಿ ಮನ್ಸಿಗ್ ಹಚ್ಕೊಂತಾಳ್ರಿ. ನೋಡು ನಮ್ ತಂದೆ ತಾಯಿ ಆಗೆ ನನಗ ಹಿಂಗ ಅಂತಾರ ಅಂತೇಳಿ. ಮತ್ತ ಇರ್ಲ್ರಿ, ನಮ್ಗೂ ಚಲೋ ಟೈಮ್ ಬಂದ ಬರ್ತೈತ್ರಿ.
ಏನ್ ಚಲೋ ಟೈಮ್ ಬರೋದ ಬಿಡೋದು ನಮಗ್ ಬ್ಯಾಡ. ಆಕಿ ಬಾಳ ಕೆಟ್ಟ ವರ್ಷ ಆಕಿ. ಆಕಿ ನಮ್ಮ ಮನ್ಯಾಗ ಹುಟ್ಟಾಳ ಹುಟ್ಟಾಳ ಒಂದ್ ಕೆಲ್ಸ ಆಗತ್ತಿಲ್ಲ ನಮ್ಮ, ಒಂದ್ ಕೆಲ್ಸ ಆಗತ್ತಿಲ್ಲ. ಮೊದ್ಲು ಎಷ್ಟ್ ಚಂದ ಜೀವನ ಐತ್ ನಮ್ದು.
ರೀ, ನಾ ನಿಮಗ ಕೈ ಮುಗಿದ್ ಹೇಳ್ತೇನ್ರಿ, ನಮ್ ಮಗಳಿದ್ದಾಗ ಈ ಮಾತು ಅನ್ನಕ್ ಹೋಗ್ಬ್ಯಾಡ್ರಿ ನೀವು.
ನಾನು ನಿನಗ ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ನಾ ಎಲ್ಲರ ಹೊರಗೆ ಹೊಂಟಾಗ ಆಕಿಗೆ ಮುಂದೆ ಬರಬೇಡ ಅಂತ ಹೇಳಿ. ಆಕಿ ಮಕ ನೋಡೋದ್ರೆ, ಆಕಿ ಇದ್ರ ಬಂದ್ಲ ಅಂತ ಹೇಳಿದ್ರೆ ನನ್ ಒಂದು ಕೆಲಸ ಆಗಂಗಿಲ್ಲ.
ನೀವು ಬ್ಯಾಸರ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಆಕಿ ಇದ್ರಿ ನೀವೇನ್ ಹೇಳಕ್ ಹೋಗ್ಬ್ಯಾಡ್ರಿ, ನಾನ ಹೇಳ್ತೇನಂತ್ರ ಆಕಿಗೆ. ನಿಮ್ ಕುಡಿಯಕ್ ಏನಾರ ತೊಗೊಂಬರ್ತೇನ್ ತಡ್ರಿ.
ಇದ್ದು ಒಂದು ಕೆಲಸನೂ ಹೋತೆ, ಕೆಲ್ಸಕ್ಕೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಒಂದು ಗೊತ್ತಾಗತ್ತಿಲ್ಲ. ಎಲ್ಲರ ಹೋಗಿ ನಾನು ಕೆಲಸ ಕೇಳಿ ಬರ್ತೇನೆ. ಏನೇ ನಾ ಇಲ್ಲಿ ಹೋಗಿ ಬರ್ತೇನೆ ಹೊರಗೆ. ಬಂದಾನಿ ಮತ್ತಿದ್ರ ಬಂದಾನಿ ನೀನು? ನಾನು ನಿನಗೆ ಸಲ ಹೇಳೀನಿ, ನಾ ಎಲ್ಲರೂ ಹೋಗಬೇಕಾರ ಬರಬೇಕಾರ ನಿನ್ನ ಮಕ ತೋರಿಸ್ಬೇಡ ಅಂತೇಳಿ.
ಅಪ್ಪ, ನಾ ನಿನ್ ಇದ್ರಿಗೆ ಬೇಕ್ ಬೇಕಂತ ಹೇಳಿ ಬಂದಿಲ್ಲ. ನಮ್ ಶಾಲಿ ಈಗ ಬಿಡ್ತ, ಅದಕ್ ನಾ ಈಗ ಬಂದೆ.
ಆ ತಗೋ, ಈಕಿ ಇದ್ರ ಬಂದ್ಲೆ ನಾ ಹೋಗೋ ಕೆಲಸ ಆದಂಗ ಆತೀಗ.
ಭಾಗ್ಯ ಈಗ ಬಂದವ ಶಾಲಿಂತ್ರ?
ಹಾ ಅವ್ವ, ಈಗ ಬಂದೆ.
ಭಾಗ್ಯ, ಯಾಕವ ಸಪ್ಪಗದಿಯಲ್ಲ? ಶಾಲ್ಯಾಗ ಏನಾರ ಮಾಸ್ತರ್ ಬೈದ್ರ ನಿನಗ?
ಇಲ್ ಬಿಡ್ಬೆ ಅವ್ವ, ಶಾಲ್ಯಾಗ ಯಾರು ಏನು ಅಂದಿಲ್ಲ. ಅವ್ವ, ನಾ ಅಪ್ಪಾಗ್ ನೋಡಾಕತ್ತ ಎಷ್ಟ್ ವರ್ಷ ಆದ್ವೆ, ಅಪ್ಪ ಹಂಗ್ಯಾಕ್ ಮಾಡ್ತಾರ ನನ್ ನೋಡಿದ್ರ?
ಅಯ್ಯ ಭಾಗ್ಯ, ನೀ ಯಾಕ್ ಮನ್ಸಿಗೆ ಬೇಜಾರ್ ಮಾಡ್ಕೊಂತಿ? ನಿಮ್ಮಪ್ಪ ಏನ ಸಿಟ್ನಾಗ ಒಂದ್ ಮಾತ್ ಅಂದಿರ್ಬೇಕ. ಹ್ಮ್, ಹೋಗ್ಲಿ ಬಿಡ, ಕೈಕಾಲ್ ಮರ್ ತಕೊಂಡ್ ಹೋಗ್ ನೀನ್.
ಈಗಂತಲ್ ಬಿಡ್ವೆ ಅವ್ವ, ಅಪ್ಪ ಯಾವಾಗಿದ್ರು ಹಂಗ ಮಾಡ್ತಾರ.
ಬಾ ಊಟ ಕೊಡ್ಬಾ ನನಗೆ.
ಎಲ್ಲಿ ಹೋಗಿದ್ರಿ ನೀವು? ನಾ ಹೊರಗ್ ಬಂದ್ ನೋಡಿದ್ರ ಇದ್ದಿದ್ದೇ ಇಲ್ರಿಪ್ಪ ನೀವು.
ನಾನು ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದೆ.
ಹೌದ್ರಿ?
ಹ್ಮ್.
ಮತ್ತೇನಾತ್ರ ಸಿಕ್ತ್ರ ಕೆಲ್ಸ?
ಎಲ್ಲಿ ಸಿಗ್ತಾವು, ನಮ್ಮ ತಾಯಿ ಮ ಸರಿ ಇಲ್ಲ. ಅದೇ ಮನ್ಯಾಗ ಹುಟ್ಟೇತಿ ಹುಟ್ಟೇತಿ.
ಸ್ವಲ್ಪ ಹಗರ್ಕ್ ಮಾತಾಡ್ರಿ, ಆಕಿ ಒಳಗ ಓದ್ಕೊಳಕತ್ತಾಳ್ರಿ, ಕೇಳ್ಸ್ಕೊಂಡ್ರ ಬಾಳ ಬ್ಯಾಸರ ಮಾಡ್ಕೊಂತಾಳ. ಮೊದ್ಲ ಆಕಿ ಮನಸ್ಸು ಬಾಳ ಇದಾಗೇತ್ರಿ.
ಹೋಗ್ಲಿ ಬಾರ, ಊಟ ಕೊಡ್ಬಾ. ನಮ್ಮ ಕಷ್ಟ ನಮ್ಗೆ ಗೊತ್ತಿಲ್ಲಿ. ಬ್ಯಾಡ ತಗೋ, ಇಲ್ಲೇ ತಗೊಂಬಂದಿನ. ಆಕಿ ಮಕ್ಕ ನೋಡಕ ಹಂಗ ನನಗೆ ಲಗೋಕೊಂಬ. ಮತ್ತು ನನಗೂ ಎಲ್ಲ ಕಡೆ ಕೆಲಸ ಕೇಳಿ ಕೇಳಿ ಸಾಕಾಗ್ಬಿಡುತ್ತೆ. ಎಲ್ಲ ಕಡೆ ಹೋದ ನಾನು, ನನಗೊಬ್ರು ಕೆಲಸ ಕೂಡ ಆಗತ್ತಿಲ್ಲ.
ಅಲ್ರಿ, ಕೆಲ್ಸ ಸಿಕ್ಕಿಲ್ಲ ಅಂತ ಹೇಳಿ ನೀವ್ಯಾಕ ಮನ್ಸಿಗ್ ಬ್ಯಾಸರ ಮಾಡ್ಕೊಂತೀರಿ? ಮತ್ತ ಮನ್ಯಾಗ ಬಂಗಾರ ಐತ್ರಿ, ಅದನ್ನ ಒತ್ತಿಯಾರ ಇಡ್ರಿ, ಇಲ್ಲ ಮಾರ್ಯಾರ ಮಾರ್ರಿ. ಆ, ಮತ್ತೇನಾರ ಹೊಸಾದ ಬಿಸ್ನೆಸ್ ಚಾಲೂ ಮಾಡ್ರಿ ನೀವು.
ಏನು ಬಿಸ್ನೆಸ್ ಬೇಡ ಬೇಡ, ನೀ ಪಾಪ ಅಷ್ಟು ಇಷ್ಟಪಟ್ಟು ನೀ ಅದನ್ನ ಬಂಗಾರ ತಗೊಂಡಿ, ಅದನ್ನ ಮಾರಾಕ ಒತ್ತಿಡಕ್ ನನಗೆ ಮನಸ್ಸು ಆಗಂಗಿಲ್ಲ.
ರೀ, ನಾ ಹೇಳ್ದಂಗ ಕೇಳ್ರಿ. ನೀವು ನೀವು ಬಿಸ್ನೆಸ್ ಚಾಲೂ ಮಾಡ್ರಿ, ಅದನ್ನ ಮಾರಿ ಆಮೇಲೆ ದೇವ್ರ ನಮಗ ಕೊಟ್ಟ ಅಂತ ಹೇಳಿದ್ರ ಅಂತ ನಾವು ಹತ್ತು ತಗೋಬೋದ್ರಿ. ಈಗ ಏನ್ ನಡಿತೈತಿ ಅದನ್ನ ವಿಚಾರ ಮಾಡನ್ರಿ ನಾವು.
ಹೆಂಗಂತಿ?
ಹಾ ರೀ, ನೀವು ಊಟ ಮಾಡ್ರಿ, ನಾನ್ ಹೋಗಿ ಬಂಗಾರ ತಗೊಂಬರ್ತೇನ್ರಿ. ನಾನು ನನ್ನ ಮಗಳಿಗೆ ಹೊಟ್ಟೆಲಿದ್ದಾಗ ನನ್ನ ಗಂಡ ಎಷ್ಟು ಪ್ರೀತಿಲಿಂತ್ರ ಕೊಡ್ಸಿದ್ರು ನನಗ. ನಾನು ಇದನ್ನ ಹಾಕೋರ್ಲಿಲ್ದಂಗ ಎಷ್ಟು ಜೋಪಾನವಾಗಿ ಕಾಯ್ಕೊಂಡ್ ಬಂದಿದ್ದೆ. ಆದ್ರ ನಮ್ಮ ಟೈಮ್ ಹಿಂಗ್ ಬರ್ತೈತೆ ಅಂತ ನಾ ಅನ್ಕೊಂಡಿದ್ದಿಲ್ಲ. ಇರ್ಲಿ, ಮತ್ತೇನ್ ಮಾಡ್ಬೇಕು, ಟೈಮ್ ಹೆಂಗ್ ಬರ್ತೈತೆ ಹಂಗ ಹೋಗ್ಬೇಕಲ್ಲ.
ಹೌದ, ಅಪ್ಪ ಹೇಳೋದ ನಿಜಾನ. ನಾ ಹುಟ್ಟಿದ್ಮ್ಯಾಗ ಅಪ್ಪ ಅವಾಗ ಇಷ್ಟೆಲ್ಲಾ ಕಷ್ಟ ಬರಾತಿದ್ದ. ನಾ ಈ ಮನ್ಯಾಗ ಯಾಕಾರ ಹುಟ್ಟಿದೆ ಏನ.
ರೀ ತಗೋರಿ ಸರಾನ.
ನೀ ಏನ ಈ ಸರ ಮಾರಿ ಒತ್ತಿಡ್ರಿ ಅನ್ನಕತ್ತಿ, ನನಗೆ ಈ ಸರ ಮಾರಾಕ ಒತ್ತಿಡಾಕ ಮನ್ಸ ಆಗತ್ತಿಲ್ಲ.
ನನಗೂ ಮನಸ್ಸಿಲ್ರಿ, ಮತ್ತ ಹಂಗಂತ ಇದನ್ನ ಮನ್ಯಾಗ ಇಟ್ಕೊಂಡ್ ಕುತ್ಕೊಂಡ್ರ ನಮ್ ಕಷ್ಟ ತೀರ್ತತೇನ್ರಿ? ತಗೋರಿ, ಮುಂದ್ ಆಗೋದನ್ನ ನೋಡ್ಬೇಕ್ರಿ. ನೀವ್ ಕೆಲ್ಸ ಮಾಡಿ ನಮಗ ಆ ದೇವ್ರ ಚಲೋ ಮಾಡಿದಂದ್ರ ಇಂತೊಂದ್ ಹತ್ತು ಸರ ತಗೊಂಡ್ ಹಾಕೋಬೋದ್ರಿ. ಈಗ ವಿಚಾರ ಮಾಡ್ಕೊಂತ ಕುಂದ್ರ ಟೈಮ್ ಅಲ್ಲ, ತಗೋರಿ ಇದನ್ನ, ನನ್ ಮಾತ್ ಕೇಳ್ರಿ, ಹೋಗ್ರಿ ಇದನ್ನ.
ನಾನು ನಿನಗೆ ಈ ಸರ ಎಷ್ಟು ಪ್ರೀತಿಯಲ್ಲೇ ಕೊಡ್ಸಿದ್ದೆ.
ಇರ್ಲಿ ತಗೋರಿ, ಈಗ ನಮ್ ಕಷ್ಟಕ್ಕೆ ಬರಾಕತ್ತೈತಲ್ಲ ಅದ ಒಂದ್ ಖುಷಿ ರೀ. ಹೋಗ್ರಿ ಈಗ. ದೇವ್ರ ದಯಲಿಂತ್ರ ನನ್ ಗಂಡಗ ಹೊಸ ಬಿಸ್ನೆಸ್ ಒಳಗ ಎಲ್ಲಾ ಚಲೋ ಆತಂದ್ರ ಅಷ್ಟ ಸಾಕು ನಮಗ. ಭಾಗ್ಯ, ಈ ಬಂದ್ಯಾವ ಶಾಲಿದ್ದ?
ಹ್ಞೂ ಅವ್ವ, ಈಗ ಬಂದೆ ಶಾಲಿಂತ.
ಹೋಗ್ವಾ, ಕೈಕಾಲ್ ಮರಿ ತಕ್ಕೊಂಡು ಊಟ ಮಾಡಿ ಹೋಗ್ ನೀನ್. ಬೆಳ್ಳುಳ್ಳೆಲ್ಲ ಇವು ಮೆತ್ತಗಾಗ್ಬಿಟ್ಟವು, ಇವನ್ ಸ್ವಲ್ಪ ಬಿಸ್ಲಿಗೆ ಇಡ್ಬೇಕ. ಏ ಭಾಗ್ಯ, ನೀ ಊಟ ಮಾಡಿ ಹೊರಗ್ ಬರ ಮುಂದ ಪರಾತ್ ತೊಂಬಾವ ಅಲ್ಲಿ. ಭಾಗ್ಯ, ಲಘು ತೊಂಬರ್ವ ಪರಾತ, ಈಗ ಬಿಸಿಲು ಹೋಗ್ಬಿಡ್ತತಿ.
ತಗೋ ಅವ್ವ, ನಾ ನಮ್ ಗೆಳತಿ ಮನೆಗ್ ಹೋಗಿ ಬುಕ್ ಇಸ್ಕೊಂಡ್ ಬರ್ತೀನಿ.
ಹುಷಾರ್ ನೋಡುವ ಮತ್ತ, ಲಘು ಬಾನಿ ಇಸ್ಕೊಂಡ್. ಹಾ.
ನಿಮ್ಮತ್ತ ಬಂದೆ ಐದರ. ಏ ಭಾಗ್ಯ, ನನಗೆ ಹೇಳಿಲ್ಲಲ್ಲ ಭಾಳ ಸಲ, ನಾ ಹೋಗೋಬೇಕಾರ ಬರೋಬೇಕಾರ ಇದ್ರ ಬರಬೇಡ ಅಂತೇಳಿ.
ಅಪ್ಪ,
ನೀನು ಭಾಳ ಹಟ್ಟಿದ್ದೀನಿ, ನೀನು ನೀ ಮಾತಾಡ್ಬೇಡ ನೀನು
ನಾನು ಇಲ್ಲೇ ನಮ್ ಗೆಳತಿಯವ್ರ ಮನೆಗ್ ಹೋಗತ್ತಿದ್ದೆ.
ಹೋಗ.
ಅಲ್ರಿ, ಪಾಪ ಹುಡ್ಗಿಗ್ ಯಾಕ್ರಿ ಮಾತ್ ಮಾತಿಗ್ ಬೈತೀರಿ ನೀವು? ಹಂಗ ಬೈಯಕ್ ಹೋಗ್ಬ್ಯಾಡ್ರಿ ಆಕಿಗೆ. ಈಗ ಮನ್ಸಿಗೆ ಬಾಳ್ ಬ್ಯಾಸರ ಮಾಡ್ಕೊಂಡಾಳ ಆಕಿ, ನಮ್ಮಪ್ಪ ಯಾಕೆ ಹಿಂಗ್ ಬೈತಾರ ಅಂತಂದ್ ಹೇಳಿ.
ಆಕಿ ಮನ್ಸಿಗೆ ಬ್ಯಾಸದ್ರ ನಮಗಿಲ್ಲಿ ಜೀವನ ಬ್ಯಾಸರ ಆಗೈತಿ. ಆಕಿ ಮನ್ಯಾಗ ಹುಟ್ಟಾಳ ಹುಟ್ಟಾಳ ನಮಗಂತೂ ಏನ್ ಮಾಡ್ಬೇಕು ಏನ್ ಬಿಡ್ಬೇಕಂತ ಹೇಳಿ ನಮಗ ಅರ್ಥ ಆಗತ್ತಿಲ್ಲ ಜೀವನ ಅನ್ನೋದಿಲ್ಲಿ.
ಅದೆಲ್ಲ ಹೋಗ್ಲಿ ಬಿಡ್ರಿ. ಮತ್ತ ನೀವು ಬಂಗಾರ ತಗೊಂಡ್ ಹೋಗಿದ್ರಲ್ರಿ, ಏನಾತ್ರಿ ಅದ?
ಮತ್ತು ಐತಲ್ಲ, ನೀ ಹೇಳ್ದಂಗೆ ನಾನು ಬಂಗಾರದ ಅಂಗಡಿಗೆ ಹೋದೆ, ಆ ಬಂಗಾರ ತಗೊಂಡೆ. ಮತ್ತು ಈ ಬಂಗಾರ ಒತ್ತಿಟ್ಕೊಂಡು ಸ್ವಲ್ಪ ರೊಕ್ಕ ಕೊಡ್ರಿ ಅಂತ ಕೇಳ್ದೆ ನಾನು. ಅವ್ರೇನಂದ್ರೆ ಹೇಳ, ನಾವು ಬಂಗಾರ ಒತ್ತಿಟ್ಕೊಳಂಗಿಲ್ಲ ರೀ, ಬೇಕಂದ್ರೆ ಮಾರ್ತಿದ್ರೆ ಹೇಳ್ರಿ ಅಂತ ಹೇಳಿದ್ರು ಅವ್ರು. ಮತ್ತು ನಾ ಅದನ್ನ ಐವತ್ತು ಸಾವಿರ ರೂಪಾಯಿಗೆ ಮಾರಿ, ಮತ್ತು ನಾನು ನಮ್ಮ ಇನ್ನೂ ಮೂರು ಮಂದಿ ದೋಸ್ತರು ಅದಾರೆ, ನಾವು ನಾಲ್ಕು ಮಂದಿ ಕೂಡಿ ಒಂದು ಬಿಸ್ನೆಸ್ ಮಾಡಾಕತ್ತೀವಿ ಈಗ.
ಮತ್ತ ಯಾವಾಗ ಚಾಲೂ ಮಾಡತ್ರಿ ಬಿಸ್ನೆಸ್?
ಬಿಸ್ನೆಸ್ ನೋಡು ಚಾಲೂ ಮಾಡ್ಬೇಕು, ಅದಕ್ಕೆಲ್ಲ ಜಾನಿ ತರ್ಬೇಕು, ಮತ್ತು ಸಾಮಾನು ತರ್ಬೇಕು. ಅದನ್ನ ಇನ್ನೊಂದು ವಾರ ಆಕಿತ್ತು, ಎರಡು ವಾರ ಆಕಿತ್ತು ಗೊತ್ತಿಲ್ಲ.
ಹ್ಮ್
ಮತ್ತು ನಾವು ನಾಲ್ಕು ಮಂದಿ ಕೂಡಿ ಮಾಡಾಕತ್ತೀವಿ ಬಿಸ್ನೆಸ್ ಅದನ್ನ ಈಗ.
ಹಾ ರೀ, ಹೋಲ್ ಬಿಡ್ರಿ. ಒಟ್ಟ ದೇವ್ರ ಎತ್ತಾಗರ ಇದ್ರಲಿಂತ್ರನಾರ ನಮಗ್ ಒಳ್ಳೇದ್ ಮಾಡಿದ್ರ ಅಷ್ಟ ಸಾಕ್ರಿ, ನಮ್ ಕಷ್ಟ ಎಲ್ಲ ಬಗೆಹರಿತಂದ್ರ. ನಡ್ರಿ, ಕೈಕಾಲ್ ಮಾರಿ ತಕೋರಿ, ಚಾ ಮಾಡ್ಕೊಂಬಂದ್ ಕೊಡ್ತೇನ್ರಿ, ಚಾ ಕುಡಿಯುವಂತ್ರಿ. ಹೆಂಗೈತ್ರಿ ಚಾ?
ಚಾ ಚಲೋ ಆಗತ್ ಬಿಡ. ಮತ್ತು ನಮ್ಮ ಮನಿ ಬಾಡಿಗೆ ನಾಲ್ಕು ತಿಂಗಳದು ಕೊಡ್ಬೇಕು.
ನಾಲ್ಕ್ ತಿಂಗ್ಳು ಕೊಡ್ಬೇಕ್ರಿ ನಾವು?
ಹಾ, ಅವ್ರು ಬಂದಾಗೊಮ್ಮೆ ನಾಳೆ ಕೊಡ್ತೇವಿ ನಾಳೆ ಕೊಡ್ತೇವೆ ಅಂತೇಳಿ ಹೇಳಿ ಕಸಾತೇವ ಅವ್ರಿಗೆ ನಾವು.
ನಾ ಎರಡ ತಿಂಗಳದೈತಂತ ಮಾಡ್ಬಿಟ್ಟೇನ್ರಿ.
ನಮ್ಮ ಜೀವನ ಒಂದು ಯಾವಾಗ ಸುದ್ದ ಆಕೇತೋ ಏನು.
ಇರ್ಲಿ ಇರ್ಲಿ ರೀ, ಎಲ್ಲಾ ಮನುಷ್ಯ ಮತ್ತ ಅಂದ್ಮೇಲೆ ಟೈಮ್ ಚಲೋದು ಬರ್ತೈತಿ, ಕೆಟ್ಟದ್ದು ಬರ್ತೈತಿ. ಮತ್ತೆ ಹೆಂಗಿದ್ರು ನೀವು ಬಿಸ್ನೆಸ್ ಚಾಲೂ ಮಾಡ್ತೀರಲ್ರಿ, ಫಸ್ಟ್ ಮನಿ ಬಾಡಿಗೆನ ಕೊಟ್ಬಿಡಣ ತಗೋರಿ.
ಏನ?
ಹೌದಿಲ್ರಿ? ನೀವು ಬಿಸ್ನೆಸ್ ಚಾಲೂ ಮಾಡ್ತೀರಲ್ರಿ, ಅವಾಗ ಫಸ್ಟ್ ಅವ್ರಿಗೂ ಕೊಟ್ಬಿಡನ್ರಿ ಬಾಡಿಗೆನ.
ನಮ್ದು ಕೆಲ್ಸಾನು ಚಾಲೂ ಆಗ್ಬೇಕಂತ ಹೇಳಿದ್ರ ಒಂದ್ ತಿಂಗಳ ಆಕತ್ತು, ಒಂದ್ ವಾರ ಆಕತ್ತು ಗೊತ್ತಿಲ್ಲ. ಅವರು ಹೋಗ್ಯಾರ ಜಾನಿಗೆ ತರಾಕ, ಅವ್ರ ತಂದೆ ಮ್ಯಾಗೆಲ್ಲ ನಂದು ಚಾಲು ಆಕೈತಿ ಬಿಸ್ನೆಸ್. ಅದಕ್ಕಿಂತ ಮೊದಲು ಹೇಳ, ಈಗ ನಾವ್ ಅವ್ರಿಗೆ ನಾಲ್ಕು ತಿಂಗಳದ ಬಾಡಿಗೆ ಕೊಡ್ಬೇಕ. ಬಂದಾಗ ಒಮ್ಮೆ ಹೇಳಿ ಕಸಾತೇನ ಅವ್ರಿಗೆ, ಇವತ್ತು ಕೊಡ್ತೀರ ನಾರ ನಾಲ್ಕು ಕೊಡ್ತೀರ ಅಂತ ಹೇಳಿ ಕಸಾಕತ್ತೇವಿ. ಅವ್ರೇನ್ ಪಾಪ ಕೊಟ್ಟ ತೀರ ಏನಾಗತ್ತಿಲ್ಲ. ಇದಕ್ಕೆಲ್ಲ ಕಾರಣ ಬ್ಯಾರೆ ಯಾರಿಲ್ಲ ಬಿಡೆ, ನಮ್ಮನೆ ಹುಟ್ಟಾಳಲ್ಲ ಭಾಗ್ಯ. ನಾವಿಬ್ಬರೇ ಇದ್ದಾಗ ಜೀವನ ಎಷ್ಟು ಚಂದ ಇತ್ತು ಗೊತ್ತಾನೆ. ಆಕಿ ಆಕಿ
ಹೋಲ್ ಬಿಡ್ರಿಪ್ಪ, ನೀವು ಪದೇ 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 ಆ ಹುಡ್ಗಿ ಬೈಯಾಕತ್ತೀನಂದ್ರ.
ಆಕಿ ಹುಟ್ಟಾಳ ಹುಟ್ಟಾಳ ನಮಗಂತೂ ಕೆಟ್ಟ ಅರಿಷ್ಟ ಹೋಗ. ನಾವು
ಇರ್ಲಿ ತಗೋರಿ, ಅವ್ರ ಅಣ್ಣಾರ್ ಬಂದಂದ್ರ ನಾ ಹೇಳ್ತೇನಂತ್ರಿ, ಇದೊಂದ್ ತಿಂಗಳ ಹೆಂಗಾರ ತಡ್ಕೋರಿಪ್ಪ, ಮತ್ತ ಒಮ್ಮಕ್ಳು ಅಷ್ಟು ಕೊಡ್ತೀವಿ ಅಂತಂದ್ ಹೇಳ್ತೇನಂತ್ರಿ ನಾನು. ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ರೀ. ಮತ್ತ ಮನ್ಯಾಗ ಕಾಯಿಪಲ್ಯ ಇಲ್ಲ ರೀ, ಮತ್ತ ಹೋಗಿ ಕಾಯಿಪಲ್ಯ ತಗೊಂಬರ್ರಿ ನೀವು.
ಕಾಯಿಪಲ್ಲೆ ತೊಂಬರ್ಬೇಕ, ರೊಕ್ಕ ಇಲ್ಲ ತಾವು.
ಹಾ ರೀ. ಮತ್ತ ಮನ್ಯಾಗ ಕಾಯಿಪಲ್ಯ ಇಲ್ಲ ಏನಿಲ್ರಿ, ಮತ್ತ ಏನ್ ಮಾಡೋದ್ರಿ ಹೊಟ್ಟಿಗ್ ತಿನ್ನಾಕ?
ರೊಕ್ಕನೇ ಇಲ್ಲ, ನಾ ಹೆಂಗ್ ತೊಂಬರ್ಲಿ, ಏನ್ ತೊಂಬರ್ಲಿ? ನಾನು ಮನಿ ಬಾಡಿಗೆ ಕಟ್ಲಿಲ್ಲ ನಾವು ಬರೋಬ್ಬರಿ ಈಗ ನಾಲ್ಕು ತಿಂಗಳಾತ.
ಹ್ಮ್
ನನಗ ಗೊತ್ತೈತಿ, ಇದಕ್ಕೆಲ್ಲ ಕಾರಣ ಬ್ಯಾರೆ ಯಾರು ಅಲ್ಲ, ನಮ್ಮ ಮಗಳ ಆ ಮನ್ ನಮ್ಮ ಮನ್ಯಾಗ ಹುಟ್ಟ್ಯಾಳ ಹುಟ್ಟ್ಯಾಳ ನಮಗ ಕಷ್ಟದ ಮ್ಯಾಗ ಕಷ್ಟ ಬರಾಕತ್ತಾವು.
ಹ್ಮ್ ರೀ ಹೋಲ್ ಬಿಡ್ರಿಪ್ಪ, ಯಾಕ ಹುಡ್ಗಿಗ್ ಬೈತಿರ್ ಬಿಡ್ರಿ, ಮಾತ್ಗೊಂದ್ಸರ ಆಕಿ ಬೈಯಕ್ ಹೋಗ್ಬೇಡ್ರಿ ನೀವು.
ಆಕಿ ಹೆಂಗೆಂಗ್ ಬೆಳ್ಯಾಕತ್ಲೆ ಹಂಗಂಗ ಕಷ್ಟ ಬೆಳ್ಯಾಕತ್ತ ನೋಡ.
ಹ್ಮ್ ಹೋಲ್ ಬಿಡ್ರಿ, ನೀವ್ ಯಾಕ ಬೇಜಾರಾಗ್ ಕುತ್ಕೊಂಡಿರಿ. ನಾ ಮತ್ತ ಅಲ್ಲಿ ತಳಗಿನ ಮನ್ಯಾಗ ಎಲ್ಲಾರು ಸ್ವಲ್ಪ ಸಾಲ ಇಸ್ಕೊಂಡು ಹೋಗಿ ನಾ ಕಾಯಿಪಲ್ಯ ತಗೊಂಬರ್ತೇನ್ರಿ. ಆತ್ ತೋರ್ ಬರ್ತೀನಿ ನಾನು. ಹೆಂಗ್ರಿ ಟಮಾಟಿ? ಇಪ್ಪತ್ತು ರೂಪಾಯಿ ರೀ, ಕಡಿಮೆ ಇಲ್ರಿ? ಹದಿನೈದು ರೂಪಾಯಿ ಮಾಡ್ರಿ. ಹೀರಿಕಾಯಿ, ಬೆಂಡೆಕಾಯಿ?
ಮತ್ತೇನ್ ಕೊಳ್ಳಿಮ್ಮ?
ಮತ್ತೆಲ್ಲ
ಇವಂಗ ಮನಿ ಬಾಡಿಗೆ ಕೊಟ್ಟಿದ್ದ ತಪ್ಪಾಗೈತಿ. ತಿಂಗಳ ತಿನ್ನ ಮಗ ಬಾಡಿಗೆ ಕೊಡವಲ್ಲ ಬಿಡವಲ್ಲ, ಸುಮ್ಮನೆ ಮನಿ ಬಿಡಿಸಿರ ಆತ ಇವಂಗ. ಏ ಏ ನಿನಗೆ ಹೇಳತ್ತಿದ್ದೆ, ಬಾರೋ ಇಲ್ಲಿ. ಏ ಹೊರಗೆ ಬಾರೋ, ಮನ್ಯಾಗರ ಇದಿಲ್ಲ ನೀನು. ಏ ನಿನಗ ಕರೆಯದ್ ಬಾರೋ ಹೊರಗೆ.
ಯಾಕ್ರಿ ಅನ್ನಾರ?
ಅಲ್ಪ ಇವತ್ತು ತಾರೀಕು ಎಷ್ಟ? ತಿಂಗಳ ತಿಂಗಳ ಐದನೇ ತಾರೀಕು ಬಾಡಿಗೆ ಕೊಡ್ಬೇಕಂತ ಹೇಳಿದ್ನಿಲ್ಲ, ಎಷ್ಟು ತಾರೀಕು ಇತ್ತು?
ಅನ್ನಾರ ಮತ್ ಕೊಡ್ತೇನೆ ತಗೋರಿ ಅನ್ನಾರ, ನೀವೇನ್ ತಿಳ್ಕೊಬೇಡ್ರಿ, ಬಾಡಿ ಕೊಡ್ತೇನೆ ನಾನು ನಿಮಗೆ.
ಪ್ರತಿ ತಿಂಗಳು ಹಿಂಗ ಹೇಳ್ತಲ್ಲ ಮಾರಾಯ ನೀನು. ನೋಡು, ನೀ ಏನಾರ ಅಕಸ್ಮಾತ್ ನಾಳೆ ನನಗೆ ಬಾಡಿಗೆ ತಂದು ಕೊಡ್ಲಿಲ್ಲ ಅಂತಂದ್ರ ಏನ ಮನಿ ಬಿಡಿಸಿ ನೀನು ಹೊರಗೆ ಹಾಕ್ಬೇಕಾಕತ್ತೆ, ಹುಷಾರ್ ಮತ್ತೆ ನೋಡಂಗಾರ.
ಅನ್ನಾರ ಹಂಗ ಮಾಡ್ಬೇಡ್ರಿ, ಸ್ವಲ್ಪ ನನಗ ಕಷ್ಟದ ಮ್ಯಾಗ ಕಷ್ಟ ಬರಾಕತ್ತಾವು ಅನ್ನಾರ. ನಾನು ನಿಮ್ಗೆ ಕೊಡ್ತೇನಿ, ನಿಮ್ಮ ಕೈ ಮುಗಿದು ಹೇಳ್ತೇನೆ ನಾನು, ನಿಮ್ ಬಣ್ಣ ಬಾಡಿ ಕೊಡ್ತೇನೆ ಅನ್ನಾರ ನಾನು.
ಆಯ್ತು, ಇನ್ ಎರಡು ದಿವ್ಸ ಬಿಟ್ಟು ಬಾಡಿಗೆ ಕೊಡ್ಬೇಕಾ?
ಹ್ಞೂ ರೀ ಅನ್ನಾರ, ಕೊಡ್ತೇನೆ ರೀ, ಕೊಡ್ತೇನೆ ರೀ, ಕೊಡ್ತೇನೆ ರೀ.
ಏನ ಗಾಡಿ ಬಾಡಿಗೆ ಕೊಡ್ಲಿಲ್ಲ ಹುಷಾರ್ ನೋಡ್ ಮತ್.
ಯಪ್ಪ, ಎಷ್ಟು ಬಿಸಿಲೈತ ರೀ. ಮತ್ತ ತಳಗಿನ ಮನೆ ಅಕ್ಕಾರ ಕೇಳೋದ್ರಾಗ ಅಂದ್ರ ಎರಡ್ ನೂರ್ ರೂಪಾಯಿ ಕೊಟ್ರಿ ಸಾಲ, ಹೋಗಿ ತಗೊಂಬಂದಿರಪ್ಪ ನಾ ಎಲ್ಲಾ ಕಾಯಿಪಲ್ಯ. ನೋಡ್ರಿ ಹಂಗ ಇಪ್ಪತ್ ರೂಪಾಯಿ ಉಳಿತ್ರಿ. ಬರೋ ಮುಂದ್ ಒಂದ್ ಹಣ್ಣು ತಗೊಂಬಂದಿರಿ ನೋಡ್ರಿ, ಟಮಾಟಿ ಹಣ್ಣು, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲಾ ತಗೊಂಬಂದಿರಿ. ನೀವ್ ಯಾಕೆ ಸಪ್ಪಗದಿರಿ ರೀ? ನೀವ್ ಖುಷಿ ಪಡಂಗ ನಾ ಒಂದ್ ವಿಷಯ ಹೇಳರಿ. ಮತ್ತ ನಾನ ಮತ್ತ ಮೂರ್ ತಿಂಗಳ ಹೊಟ್ಟಿಲ್ ಅದೀನ್ರಿ.
ಏನು
ಮತ್ತ ನಾ ಮೂರ್ ತಿಂಗಳ ಹೊಟ್ಟಿಲ್ ಅದೀನ್ರಿ.
ಕರೇನು?
ಹ್ಞೂನ್ರಿ. ಮತ್ತ ನಿಮಗ ಈ ವಿಷಯ ಮುಂದೆಲ್ಲ ಹೇಳ್ಬೇಕಂತ ಮಾಡಿದ್ದೆ ನಾನ. ಕಾಯಿಪಲ್ಯಕ್ ಹೋಗಿ ಬಂದ್ಮೇಲೆ ಹೇಳಿದ್ರತ್ತ ಅಂತಂದೇಳಿ ಹಂಗ ಹೋಗ್ಬಿಟ್ಟಾರ ಗಡ್ಬಡಲ್ಲಿ.
ಹಲೋ, ಏನ್ ಹೇಳಕತ್ತೀವ್ ನೀನು? ಕರೇಂದ್ರು?
ಯಾಕ್ರಿ?
ಮತ್ ನೀ ಕೊಟ್ಟಿದಲ್ ಬಂಗಾರ ತಗೋರಿ, ಬಂಗಾರ ಮಾರಿ ಮತ್ತೆ ಏನ್ರ ಬಿಸ್ನೆಸ್ ಮಾಡ್ರಿ ಅಂತೇಳಿ ನಾಲ್ಕು ಮಂದಿ ದೋಸ್ತರು ಕೂಡಿ ಒಂದು ಬಿಸ್ನೆಸ್ ಮಾಡ್ಬೇಕಂತ ವಿಚಾರ ಮಾಡಿದ್ವಿ.
ಹ್ಮ್. ಹ್ಮ್. ಹ್ಮ್ ರೀ. ಏನಾತ್ರಿ ಈಗ?
ಮತ್ತ ಮತ್ತ ಅದ್ರಾಗ ಒಬ್ಬ ಎಲ್ಲಾರ ರೊಕ್ಕ ತಗೊಂಡು ಹೋಗ್ಬಿಟ್ಟಾನಂತ ಮನಿ ಬಿಟ್ಟ.
ಎಲ್ಲಾ ರೊಕ್ಕ ತಗೊಂಡ್ ಹೋದ್ನಂತ್ರಿ?
ಹ್ಮ್ ನಮ್ ದೋಸ್ತರೆಲ್ಲ ಇವ್ರ ಮನೆಗೆ ಹೋಗಿದ್ರಂತೇನೆ, ಆ ಮನ್ಯಾಗೂ ಇಲ್ಲ ಅಂತವ, ಎಲ್ಲಿಲ್ಲ ಅಂತವ.
ಅಯ್ಯೋ ಅಯ್ಯೋ, ಬಂಗಾರನು ಹೋತು, ರೊಕ್ಕನು ಹೋತು, ಮತ್ತ ನಮ್ದು ಮುಂದ ಗತಿ ಹೆಂಗ್ರಿ?